ನಮ್ಮ ದುಬೈ ಬಂಗಾರ ರನ್ಯಾ ರಾವ್, ಹಿರಿಯ IPS ಅಧಿಕಾರಿ DGP Ramachandra Rao ಮಗಳು ರನ್ಯಾ ರಾವ್ 14 kg 800 gram ಬಂಗಾರ ತಗೊಂಡು ಬರುವಾಗ, ಬಂಗಾರ ತಗೊಂಡು ಬರೋದಂದರೆ ಸ್ಮಗ್ಲಿಂಗ್ ಮಾಡುವಾಗ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನಲ್ಲಿ ಸಿಕ್ಕಾಕೊಂಡ ರನ್ಯಾ ರಾವ್ DRI ಕಸ್ಟಡಿಗೆ. ಇವತ್ತು ಜಡ್ಜ್ಮೆಂಟ್ ಬರಬೇಕಾಗಿತ್ತು. ಅದನ್ನ ವಾದ ಮಾಡಿದ್ರು ರನ್ಯಾ ರಾವ್ ಪರ ವಕೀಲರು, ಇಲ್ಲ ಬೇಲ್ ಕೊಟ್ಟು ಕಳಿಸಿ ಮನೆ ಕರ್ಕೊಂಡು ಹೋಗ್ತೀವಿ ನಾವು ಒಂದು. DRIನವ್ರು ಇಲ್ಲ, ನಮಗೆ ವಿಚಾರಣೆಗೆ ಬೇಕೇ ಬೇಕು ಅವರು ಅಂತಂದ್ರು. ಇವತ್ತು ಯಾವುದು ಆರ್ಥಿಕ ಅಪರಾಧಗಳ ವಿಶೇಷ ನ್ಯಾಯಾಲಯ ಜಡ್ಜ್ಮೆಂಟ್ ಕೊಟ್ಟರು. ಮುಂದಿನ 3 ದಿವಸ ಅಂದರೆ 10ನೇ ತಾರೀಕಿನ ತನಕ ರನ್ಯಾ ರಾವ್ ವಿಚಾರಣೆಯನ್ನು ಎದುರಿಸಲಿ ಅಂತ ಒಂದಷ್ಟು ಕಂಡೀಷನ್ಸ್ ಹಾಕಿದ್ದಾರೆ. ಆಫೀಸ್ ಅವರ್ಸಲ್ಲಷ್ಟೇ ವಿಚಾರಣೆ ಮಾಡಬೇಕು, ಅವ್ರಿಗೆ ಊಟ ತಿಂಡಿ ನೀರು ಏನಕ್ಕೂ ತೊಂದರೆ ಆಗಬಾರ್ದು, ಬೇಸಿಕ್ ಫೆಸಿಲಿಟಿ ಏನೇನು ಬೇಕು ಎಲ್ಲವನ್ನು ಕೊಡಬೇಕು, ಅಧಿಕಾರಿಗಳ ಸಮ್ಮುಖದಲ್ಲಿ ಅವರ ವಕೀಲರ ಜೊತೆಗೆ ಮಾತಾಡೋದಕ್ಕೆ ಅವಕಾಶ ಕೊಡಬೇಕು ಇತ್ಯಾದಿ ಇತ್ಯಾದಿ ಹೇಳಿದ್ದಾರೆ. ಅಷ್ಟೆಲ್ಲ ಕಂಡೀಷನ್ ಹಾಕಿ 3 ದಿನ ಕಸ್ಟಡಿ ಕೊಟ್ಟಿದ್ದಾರೆ ನ್ಯಾಯಾಧೀಶರಾದ ವಿಶ್ವನಾಥ್ ಸಿ ಗೌಡರ್, ಆರ್ಥಿಕ ಅಪರಾಧಗಳ ವಿಶೇಷ ನ್ಯಾಯಾಲಯದಿಂದ. DRI ಅಧಿಕಾರಿ ನೇಹಾ ಕುಮಾರಿ ಮೊದಲಿಗೆ ಇವ್ರನ್ನ ಕಸ್ಟಡಿಗೆ ತಗೊಂಡಿದ್ದು. ನಾನು ನೆನ್ನೆ ಹಾಗೆ ತಮಾಷೆಗೆ ಮಾತಾಡಿದೆ, ತಪ್ಪು ತಿಳ್ಕೊಬೇಡಿ. ಯಾಕೆ DRIನವ್ರಿಗೆ ಡೌಟ್ ಬಂತು? ಒಂದು ಫ್ರೀಕ್ವೆಂಟ್ ವಿಸಿಟ್ಸ್, ಒಂದು ವರ್ಷದಲ್ಲಿ 30 ಸಲ ದುಬೈಗೆ ಹೋಗಿ ಬಂದ್ಲಲ್ಲ ಈಕೆ, ಅದು ಏನು ಟೂರಿಸ್ಟ್ ವೀಸಾ ಮೇಲೆ, ಬಿಸ್ನೆಸ್ ಇಲ್ಲ, ಸಂಬಂಧಿಕರಿಲ್ಲ, ಟೂರಿಸ್ಟ್ ವೀಸಾ ಮೇಲೆ ಹೋಗಿ ಬರೋದು. ಒಂದು ತಿಂಗಳಲ್ಲಿ 6 ಸಲ ಹೋಗಿ ಬಂದ್ಲಲ್ಲ ಅಂತ ಫ್ಲಾಗ್ ಆಗಿದೆ ಅವರಿಗೆ. CCTV ತೆಗೆದು ನೋಡಿದ್ದಾರೆ, ಹೋಗಿದ್ದು ಬಂದಿದ್ದು. 3 ಸಲ ಸೇಮ್ ಜಾಕೆಟ್ ಹಾಕೊಂಡಿದ್ದಂತೆ. ಆದಾಗ ಡೌಟ್ ಇನ್ನೂ ಬಂದಿದೆ ಅವರಿಗೆ, ಸೇಮ್ ಜಾಕೆಟ್ ಹಾಕೊಂಡು ಹೆಂಗೆ ಹೋಗ್ತಾರೆ ಅಂತ. ಒಬ್ಬ ಹಿರಿಯ IPS ಅಧಿಕಾರಿಯ ಮಗಳು ಪ್ರೋಟೋಕಾಲ್ನಲ್ಲಿ ಒಳಗಡೆ ಬಂದು ಹೋಗುವಂಥಾಕೆ, ಫಿಲಮ್ ಆ್ಯಕ್ಟ್ರೆಸ್ ಆಗಿದ್ದಾಕೆ ಸೇಮ್ ಡ್ರೆಸ್ ಹಾಕತ್ತಾಳ. ನನಗೆ ಈ ಡೌಟ್ ಯಾರಿಗೆ ಬರೋಕ್ಕೆ ಸಾಧ್ಯ ಅಂದ್ರೆ ಅವಾಗ ಗೊತ್ತಾಯ್ತು ನನಗೆ, ಆ ತನಿಖಾಧಿಕಾರಿ ಆಗಿದ್ದವರು ಕೂಡ ಲೇಡಿನೇ ಅಂತ, ನೇಹಾ ಅಂತ, ನೇಹಾ ಕುಮಾರಿ. ಅವರ ಮುಂದೆ ಅರೆಸ್ಟ್ ಆದಾಗ ಈ ಹೆಣ್ಮಗಳು ಕೊಟ್ಟ ಸ್ಟೇಟ್ಮೆಂಟ್ ಸಿಕ್ಕಿದೆ. ನಾನು ಬೆಂಗಳೂರಿನಲ್ಲೇ ಹುಟ್ಟು ಬೆಳೆದೆ, ಉದ್ಯಮಿ KS Hegdesh ಮಗಳು, ಅಂದರೆ ಡೈವರ್ಸ್ ಆಗೋದಕ್ಕಿಂತ, ಅವ್ರ ತಾಯಿಗೆ ಡೈವರ್ಸ್ ಆಗೋದಕ್ಕಿಂತ ಮುಂಚೆ 12th ತನಕ, PUC ತನಕ ಓದಿದ್ದೀನಿ. ನಾನೊಬ್ಬ ಆ್ಯಕ್ಟ್ರೆಸ್ಸು, ಜೊತೆಗೆ ವನ್ಯಜೀವಿ ಫೋಟೋಗ್ರಾಫರ್, ವೈಲ್ಡ್ ಲೈಫ್ ಫೋಟೋಗ್ರಾಫರ್ ಆಗಿದ್ದೀನಿ. ಜತಿನ್ ಹುಕ್ಕೇರಿ ಅನ್ನೋರ ಜೊತೆಗೆ ಮದುವೆ ಮಾಡ್ಕೊಂಡಿದ್ದೀನಿ. ಬೆಂಗಳೂರಿನ ಲ್ಯಾವೆಲ್ಲೆ ರೋಡ್ನಲ್ಲಿ ವಾಸ ಮಾಡ್ತೀನಿ ಅಂತ. ಆಮೇಲೆ ಮಹಜರ್ ಪ್ರಕ್ರಿಯೆ ಎಲ್ಲ ಆಗಿದೆ. 17 ಚಿನ್ನದ ಗಟ್ಟಿಯನ್ನು ವಶಕ್ಕೆ ಪಡೆದಿದ್ದೀರಿ ನನ್ನಿಂದ ಅನ್ನೋದನ್ನು ಒಪ್ಕೊಳ್ತೀನಿ. ಸಾಧ್ಯ ಆದಷ್ಟು ಈ ವಿಷಯವನ್ನು ಸೀಕ್ರೆಟ್ ಆಗಿಡಿ. ಮಹಜರ್ ವೇಳೆ ನಾನಿದ್ದೆ, ನೀವು ಹೇಳಿದ ಪ್ರತಿಯೊಂದನ್ನು ನಾನು ಒಪ್ಕೊಂಡಿದ್ದೀನಿ.
ಯಾವ್ಯಾವ ದೇಶಕ್ಕೆ ಎಷ್ಟೆಷ್ಟು ಸಲ ಹೋಗಿ ಬಂದಿದ್ದೀರಿ ಅಂತ ಕೇಳಿದ್ದಕ್ಕೆ ಯುರೋಪ್, ಅಮೇರಿಕಾ, ಮಿಡ್ಲ್ ಈಸ್ಟು, ದುಬೈಗೆ ಹೋಗಿದ್ದೀನಿ, ನನಗೆ ತುಂಬ ಸುಸ್ತಾಗಿದೆ, ಉಳಿದ ಹೇಳಿಕೆ ನಾಳೆ ಕೊಡ್ತೀನಿ ಅಂತ ಸ್ಟೇಟ್ಮೆಂಟ್ ಆಗಿದ್ದಂತೆ. ಇನ್ನೂ ಏನಾರು ಹೆಚ್ಚಿಗೆ ಹೇಳೋದಿದೆಯಾ ಅಂದರೆ ಇನ್ನೇನೂ ಇಲ್ಲ, ನೀವು ಏನೇನು ಕೇಳ್ತೀರೋ ಎಲ್ಲದಕ್ಕೂ ಉತ್ತರ ಕೊಡ್ತೀನಿ, ನಿಮ್ಮ ಇನ್ವೆಸ್ಟಿಗೇಷನ್ಗೆ ಕೋಆಪ್ರೇಟ್ ಮಾಡ್ತೀನಿ, ಯಾವಾಗ ಯಾವ ಅಧಿಕಾರಿ ವಿಚಾರಣೆಗೆ ಕರೆದರೂ ಹಾಜರಾಗ್ತೀನಿ, ಹೇಳಿಕೆ ಪಡೆಯುವಾಗ ನನ್ನ ಧಾರ್ಮಿಕ ಭಾವನೆಗೆ ಧಕ್ಕೆ ಆಗಿಲ್ಲ, ನೀವು ಊಟ ಬೇಕಾ ಅಂತ ಕೇಳಿದ್ರಿ, ನನಗೆ ಹಸುವಿಲ್ಲ ಅನ್ನೋ ಕಾರಣಕ್ಕೆ ಇಲ್ಲ ಅಂದಿದ್ದೀನಿ, ಇತ್ಯಾದಿ ಇತ್ಯಾದಿ. ಅದರ ಮಧ್ಯದಲ್ಲಿ ಹೋಮ್ ಮಿನಿಸ್ಟ್ರಿಯಿಂದ, ಸ್ಟೇಟ್ ಹೋಮ್ ಮಿನಿಸ್ಟ್ರಿಯಿಂದ, ಗೃಹ ಇಲಾಖೆಯಿಂದ ಆದೇಶ, ಅಧಿಕಾರಿಗಳಿಗೆ ಮಾತ್ರ ಪ್ರೋಟೋಕಾಲ್ ಅಪ್ಲೈ ಆಗಬೇಕು, ಕುಟುಂಬಸ್ಥರಿಗೆ ಅಲ್ಲ ಅಂತ. ಅಧಿಕಾರಿಗಳಿಗೆ ಅಷ್ಟೇ ಪ್ರೋಟೋಕಾಲ್ ಅಪ್ಲೈ ಆಗಬೇಕು. ಪ್ರೋಟೋಕಾಲ್ ಅಂದರೆ ಆನ್ ರೆಕಾರ್ಡ್ ಅಪ್ಲೈ ಮಾಡ್ಕೋತಾರೇನ್ರಿ? ಇದು ಒಳ್ಳೆ ಕತೆ ಅಲ್ಲ. ಆದೇಶ ಹೊರಡಿಸ್ತು ಓವರ್ the phone ಹೇಳ್ತಾರಪ್ಪ, ಏ ನನ್ನ ಮಗಳು ಬರ್ತಿದ್ದಾಳೆ ಒಳಗೆ ಬಿಟ್ಟು ಬರಬೇಕು, ಅಥವಾ ನನ್ನ ಮಗಳು ಬರ್ತಿದ್ದಾಳೆ ಕರ್ಕೊಂಡು ಕಾರ್ ಹತ್ಸು ಅಂತ. ಅದೇನು ಅಧಿಕೃತವಾಗಿ ಆನ್ ಪೇಪರ್ ಸಹ ಮಾಡ್ತಾರೆ. ಸರಿ, ಚೆನ್ನಾಗಿದೆ ಇದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.